ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ welcome to R P Info ninety nine YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಅದೇ ರೀತಿ ಸಮಾಜ ವಿಜ್ಞಾನ ಆರನೇ ತರಗತಿ ಭಾಗ ಒಂದು ಪಠ್ಯಕ್ರಮದಲ್ಲಿ ಬರ್ತಕ್ಕಂಥ ಐದನೇ ಅಧ್ಯಾಯ ದಕ್ಷಿಣ ಭಾರತದ ರಾಜಮನೆತನಗಳಲ್ಲಿ ಮತ್ತೊಂದು ಪ್ರಮುಖ ರಾಜಮನೆತನ ಕಂಚಿಯ ಪಲ್ಲವರು. ಹಾಗೆ ಇಂದು ನಾನು ಇನ್ನೂ ಯಾರು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ತಪ್ಪದೇ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂದು ನಾವು ಕಂಚಿಯ ಪಲ್ಲವರ ಕುರಿತು ತಿಳಿಯೋಣ. ಕಂಚಿಯ ಪಲ್ಲವರು ಪಲ್ಲವ ರಾಜವಂಶವು ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ರಾಜವಂಶ. ತಮಿಳುನಾಡಿನ ಕಂಚಿಯ ಪಲ್ಲವರು ಇವರ ಒಂದು ರಾಜಧಾನಿಯಾಗಿತ್ತು. ಅವರು ಸುಮಾರು ಮುನ್ನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದರು. ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಒಂದನೇ ನರಸಿಂಹವರ್ಮ. ನರಸಿಂಹನು ಪಲ್ಲವ ಅರಸರಲ್ಲಿಯೇ ಶ್ರೇಷ್ಠ. ಮಹಾಮಲ್ಲ ಎಂಬುದು ಈತನ ಬಿರುದಾಗಿತ್ತು. ಚಾಲುಕ್ಯ ರಾಜ್ಯದ ಮೇಲೆ ದಂಡೆತ್ತಿ ಹೋಗಿ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸಿ ಬಾದಾಮಿಯನ್ನು ಗೆದ್ದುಕೊಂಡನು. ಈ ಒಂದು ವಿಜಯದ ಸಂಕೇತವಾಗಿ ವಾತಾಪಿಕೊಂಡ ಎಂಬ ಬಿರುದನ್ನು ನರಸಿಂಹವರ್ಮನು ಪಡೆದುಕೊಂಡನು. ನರಸಿಂಹವರ್ಮನು ಮಾಮಲ್ಲಪುರ ಅಂದರೆ ಇಂದಿನ ಮಹಾಬಲಿಪುರಂ ಎಂಬ ರೇವು ಪಟ್ಟಣವನ್ನು ಸುಂದರ ನಗರವನ್ನಾಗಿ ಅಭಿವೃದ್ಧಿಪಡಿಸಿದನು ತನ್ನ ಆಡಳಿತದ ಅವಧಿಯಲ್ಲಿ. ನಂತರ ಶಿಲ್ಪಕಲೆಗೆ ಪಲ್ಲವರ ಕೊಡುಗೆ. ಮಹಾಬಲಿಪುರಂ ಎಂಬ ಎಂಬಲ್ಲಿ ನರಸಿಂಹವರ್ಮನು ಅವ ಅವನ ಆಡಳಿತದ ಅವಧಿಯಲ್ಲಿ ಎಂಟು ಏಕಶಿಲಾ ರಥಗಳು ನಿರ್ಮಾಣಗೊಂಡವು. ಇವುಗಳಿಗೆ ಜಗತ್ ಜಗತ್ಪ್ರಸಿದ್ಧವಾದ ಹಿನ್ನೆಲೆಯು ಕೂಡ ಕಂಡುಬಂದಿದೆ. ಮಹಾಬಲಿಪುರಂದಲ್ಲಿ ಗಂಗಾ ಅವತರಣ ಎಂಬ ಉಬ್ಬು ಶಿಲ್ಪ ಇದೆ. ಈ ಕೆತ್ತನೆಯಲ್ಲಿ ಭಗೀರಥನು ತಪಸ್ಸು ಮಾಡಿ ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸುವ ಚಿತ್ರಣವಿದೆ. ಇದೊಂದು ಪ್ರಸಿದ್ಧ ಉಬ್ಬು ಶಿಲ್ಪವಾಗಿದೆ. ಪಲ್ಲವರು ಭಾರೀ ಗಾತ್ರದ ದೇವಾಲಯಗಳನ್ನು ಕಟ್ಟಿಸಿದರು. ಅವುಗಳಲ್ಲೊಂದು ಮಹಾಬಲಿಪುರಂದ ಸಮುದ್ರ ತೀರದಲ್ಲಿದೆ. ನಂತರ ಇಲ್ಲಿ ಶಿವ ದೇವಾಲಯ ಪಲ್ಲವರು ನಿರ್ಮಿಸಿದರು. ಇನ್ನೆರಡು ಪ್ರಸಿದ್ಧ ದೇವಾಲಯಗಳೆಂದರೆ ಕಂಚಿಯ ಕೈಲಾಸನಾಥ ಹಾಗೂ ಪೆರುಮಾಳ್ ವೈಕುಂಠ ಪ್ರಮುಖ ದೇವಾಲಯಗಳು ನಿರ್ಮಿಸಿದರು. ನಂತರ ಹೊಸ ಪದ. ಇಲ್ಲಿ ಹೊಸ ಪದಗಳಲ್ಲಿ ಉಬ್ಬು ಶಿಲ್ಪ ಎಂಬುದು ಒಂದು ಹೊಸ ಪದವಾಗಿದೆ. ಈ ಉಬ್ಬು ಶಿಲ್ಪ ಎಂದರೆ ಉಬ್ಬಿ ಮೇಲೆ ಕಾಣುವಂತೆ ಕೆತ್ತಿದ ಶಿಲ್ಪಗಳಿಗೆ ನಾವೇನಂತ ಕರಿತೀವಿ? ಉಬ್ಬು ಶಿಲ್ಪಿ ಅಂತೇಳಿ ನಾವು ಕರಿತೀವಿ. ನಾವು ಆರಂಭದಲ್ಲಿ ಏನು ನಮ್ಮ ಯೂಟ್ಯೂಬ್ನ ತಮ್ಮೇಲೆ ಕಾಣ್ತದಲ್ಲ, ಸ್ಲೈಡ್ ಕಾಣ್ತದಲ್ಲ, ಅಲ್ಲಿ ಒಂದು ಚಿತ್ರ ಹಾಕಿದ್ವಿ. ಅಂದರೆ ಪಲ್ಲವರ ಕಾಲದಲ್ಲಿ ನಿರ್ಮಾಣವಾದಂಥ ಉಬ್ಬು ಶಿಲ್ಪಗಳ ಚಿತ್ರಣವನ್ನು ಮೊದಲನೇ ಸ್ಲೈಡ್ನಲ್ಲಿ ನಿಮಗೇನು ಕಾಣ್ತದಲ್ಲ, ಅದು ಉಬ್ಬು ಶಿಲ್ಪಕ್ಕೆ ಪ್ರಮುಖವಾದಂತಹ ಒಂದು ಉದಾಹರಣೆಯಾಗಿದೆ.